ನನ್ನ ಎಲ್ಲ ಪ್ರೀತಿಯ ಸ್ನೇಹಿತರಿಗೂ ಸ್ನೇಹಿತರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಎಷ್ಟೇ ಕಷ್ಟ ಇರಲಿ, ನಮ್ಮದು ಕಷ್ಟ ಅಂತ ಜೊತೇಲಿದ್ದು ಭಾಗಿಯಾಗೋರೇ ನಿಜವಾದ ಸ್ನೇಹಿತರು. ಬೈದು ಬುದ್ಧಿ ಹೇಳೋ ಫಾದರ್ ಕಣೋ ಇವನು, ನೋವಲ್ ಕಣ್ಣೀರು ಒರೆಸೋ ಮದರು ಕಣೋ, ಜೀವನಕ್ಕೆ ಪಾಠ ಹೇಳೋ ಟೀಚರ್ ಕಣೋ ಇವನು, ಲೈಫು ಪಾರ್ಟ್ನರ್ಗಿಂತ ಕ್ಲೋಸು ಕಣೋ, ರಕ್ತ ಸಂಬಂಧನೂ ಮೀರಿದ ಬಂದ ಇವನು, ಜಾತಿ ಮತಕ್ಕಿಂತ ತುಂಬ ದೊಡ್ಡೋನಿವನು, ಎಲ್ಲರ ಪ್ರೀತಿಗಿಂತ ತುಂಬ ಜಾಸ್ತಿ ಪ್ರೀತಿ ನೀಡೋನ್ ದೋಸ್ತ ಕಣೋ. ಆ ಬ್ರದರ್ ಫ್ರಮ್ ಅನದರ್ ಮದರ್, ಹಾ ಬ್ರದರ್ ಫ್ರಮ್ ಅನದರ್ ಮದರ್. ಹೋ ಗೆಳೆಯ, ಜೀವದ ಗೆಳೆಯ, ಜೀವಕ್ಕೆ ಜೀವ ಕೊಡ್ತೀನಿ ನಾನು, ಜೀವಕ್ಕಿಂತ ಜಾಸ್ತಿ ನೀನು, ಜೀವನ ಪೂರ್ತಿ ಜೊತೆಗೆ ಇರ್ತೀನಿ ನಾನು. ನಿಂಗೆ ಯಾರು ದುಶ್ಮನಾದರೂ ಅವರು ನನಗೆ ದುಶ್ಮನೆ, ನಿನ್ನ ಪರವಾಗಿ ತೊಡೆ ತಟ್ತೀನಿ ನಾನು. ನೀ ನನ್ನ ಬೆಸ್ಟ್ ಫ್ರೆಂಡು, ನನ್ನ ಪ್ರೀತಿಗಿಲ್ಲ ದಂಡು ಹಿಂಡು. ಎಲ್ಲ ಟೈಮು ದೇವರು ಜೊತೆಗೆ ಇರೋದಿಲ್ಲ, ಅದಕ್ಕೆ ಅಂತ ತಾನೇ ದೋಸ್ತನ್ ಕೊಟ್ಟವನಲ್ಲ. ನೋವಲು ಬೆನ್ನ ಹಿಂದೆ ಬಂದು ನಿಂತು ಜೋಶು ನೀಡೋನ್ ದೋಸ್ತ ಕಣೋ. Brother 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 brother, ಹಾ ಬ್ರದರ್ ಫ್ರಮ್ ಅನದರ್ ಮದರ್, ಹಾ ಬ್ರದರ್ ಫ್ರಮ್ ಅನದರ್ ಮದರ್. ಕಷ್ಟ ಸುಖ ಶೇರ್ ಮಾಡ್ತೀವಿ, ಒಟ್ಟೊಟ್ಟಿಗೆ ಓಡಾಡ್ತೀವಿ, ಕಾಲ ಕೂಡ ನಮ್ಮನ್ನ ತಡೆಯಂಗಿಲ್ಲ. ನಮಗೆ ನೀನೇ ಧೈರ್ಯ, ನೀನೇ ಜೊತೆಲಿದ್ರೆ ಗೆಲುವು ತಾನೆ, ನಮ್ಮನ್ನು ಯಾರೂ ಬೇರೆ ಮಾಡಂಗಿಲ್ಲ. ನಮ್ಮದು ಒಂದೇ ಶಿಪ್ಪು, ಈ ಪ್ರೀತಿ ಹೆಸರು ಫ್ರೆಂಡ್ಶಿಪ್ಪು. ನಿನ್ನ ಮಾತು ಅಂದರೆ ಮನಸ್ಸು ಕರ್ಗೋಗ್ತದೆ, ನೀನು ದೂರ ಆದರೆ ಹಾಟೆ ನಿಂತೋಗ್ತದೆ. ಕಷ್ಟಕ್ಕೆ ಎಲ್ಲರಿಗಿಂತ ಮುಂಚೆ ಬಂದು ನಿಲ್ಲೋ ನೇನೆ ದೋಸ್ತ ಕಣೋ. ಆ ಬ್ರದರ್ ಫ್ರಮ್ ಅನದರ್ ಮದರ್, ಆ ಬ್ರದರ್ ಫ್ರಮ್ ಅನದರ್ ಮದರ್. ಈ ಹಾಡು ಇಷ್ಟ ಆದಲ್ಲಿ ದಯವಿಟ್ಟು ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಮ್ಮೆ ಎಲ್ಲರಿಗೂ ಸ್ನೇಹಿತರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.